ಅವ್ವ, ಲತಾ ಫೋನ್ ಗೀನ್ ಮಾಡಿಲ್ವಾ?
ಯಾವ ಮಕ ಉತ್ಕ ಮಾಡಲ್ಲ, ಇದೇನು ಹಿಂಗೆ ಮಾತಾಡಿ ನೀನು? ಅವಳ್ಯಾಕೆ ಮಾಡಲ್ಲ ನಮಗೆ? ಮಾಡಕ್ಕೆ ಕೆಲ್ಸ ಇಲ್ಲ ನಿನಗೆ.
ನೋಡ್ದೊಡವ, ನೋಡ್ ನಮ್ಮ ಮನೆ ಪರಿಸ್ಥಿತಿ ಹೆಂಗಾಯ್ತು ಅಂತ.
ಅಯ್ಯೋ, ಏನು ಮಾಡಿಯಪ್ಪ, ಏನು ಮಾಡಿ? ಯಾರು ಕಲ್ತಿರೋ ಬುದ್ಧಿ ಸುಮ್ಕಿರು, ಇನ್ನೇನು ಮಾಡೋಕ್ಕಾಗದು?
ಹಂಗೆ ಐಕಳು ನೋಡಿದ್ರೆ ಕಳ್ಳ ಬಕ್ಕಳಂಗಾಯ್ತದೆ ಕಣ ದೊಡವ, ಕಳ್ಳು ಬಕ್ಕಳಂಗಾಯ್ತದೆ. ಏನು ಮಾಡಿಯೇ? ಅಲ್ಲ ಪಾಪ ಗೋವಿಂದನ ಹಣೆ ಬರ್ಬೇ ಸರಿಲ್ಲ ಕಣ ಹೋಗು. ಒಂದಲ್ಲ ಅಂತ ಎರಡು ಮದುವೆ ಆದ್ರೂ ನೆಮ್ಮದಿ ಅನ್ನೋದಿಲ್ವಲ್ಲ ಅವನಿಗೆ. ಅಯ್ಯೋ ಕರ್ಮ. ಇಲ್ಲ ನಿಗತ್ಕೊಬಿಟ್ಟಿದ್ರೆ ಹೆಂಗೋ ನಿಗತ್ಕೊಂಡ್ರು ಕಣೋ ಅನ್ಬೋದಾಯ್ತು. ಇಬ್ಬರು ಜೀವಂತವಾಗ ಅವರೇ. ಹಾಂ, ನನ್ನ ಮಗನಿಗೆ ಹಿಂಗೆ ಶಿಕ್ಷೆ ಬಂಧನ ಕೊಟ್ಬಿಟ್ರಲ್ಲ ಬಡ್ಡೆ ತಾವು. ಏನು ಹೋಗೋರು ಹೋಗಿ ಬಂದು ಹೋಗಿದ್ರೆ ಒಳ್ಳೇದೇ ಆಗೋದು. ಬದುಕಿದ್ದುವೆ ನನ್ನ ಮೈಕಳ್ನ ತಬಲು ಮಾಡಿಬಿಟ್ರು ಬಡ್ಡೆ ತಾವು.
ಅಯ್ಯೋ ಸುಮ್ಕಿರ್ ಮಗ, ಇನ್ನೇನು ಮಾಡಿಯಪ್ಪ, ಇನ್ನೇನು ಮಾಡಿ? ಅವ್ನು ಬರ್ಸ್ಕೊಂಡಿರ ಹಣೆ ಬರ ಯಾರು ಕೊಡಂಗಿದ್ದದ ಬಂದಿದ್ದು ಅನ್ಭವಿಸ್ಲೇಬೇಕಲ್ವಾ? ಸುಮ್ಮನಿರು.
ಆದರೂ ಭಾಳ ಬೇಜಾರಾಯ್ತದೆ ಕಣ್ ದೊಡವ, ಏನು ಮಾಡಿಯೇ? ಅಯ್ಯೋ ಥೂ.
ಏನು ಮಾಡೋಕ್ಕಾಯ್ಕಿಲ್ಲ ಕನ್ಸುಬ್ಬ, ಏನು ಮಾಡೋಕ್ಕಾಯ್ಕಿಲ್ಲ.
ಅದಕ್ಕೆ ಯಾರಿಗೂ ಹೇಳಿದೆ, ಕೆಂಕ್ಲು ಕೊಪ್ಪಲಲ್ಲಿ ಒಂದು ಹುಡುಗಿ ಇದ್ದದಂತೆ, ಒಳ್ಳೇದಂತೆ. ಅದಕ್ಕೆ ಗೋವಿಂದನಿಗೆ ಮಾಡ್ಬಿಡೋದ ಮದುವೆ ಅಂತ. ಹೆಂಗೆ ಮಾಡೋದು?
ಎಲ್ಲಿ ಮಗ ಟ್ಯಾಂಕ್ಲು ಕೊಪ್ಪಳಲ್ಲಿ ಚೆನ್ನಾಗಿರ್ತದಂತೆ ಹೆಣ್ಣು?
ಹ್ಞೂ, ಸುಮಾರಾಗಿ ಇದ್ದದಂತೆ ಹೆಣ್ಣು. ಏನೋ ಪಾಪ ಮದುವೆ ಮಾಡಿದ್ರಂತೆ. ಮದುವೆ ಮಾಡಿದ್ದ ಆರೇ ತಿಂಗಳಿಗೆ ಜೀವ ಬಿಟ್ಬಿಟ್ಟ ಗಂಡ, ಅದೇನೋ ಆಕ್ಸಿಡೆಂಟಾಗಿ ಸತ್ತೋದ್ನಂತೆ. ಒಳ್ಳೆ ಹುಡುಗಿ ಅಂತೆ ಪಾಪ. ಅದಕ್ಕೆ ಮಾಡ್ಕೊಂಡ್ರೆ ಬೆಣ್ಗುವೆ ಒಂದು ಭಾಳ ಕೊಟ್ಟಂಗೆ ಆಯ್ತದೆ ಅಂದ್ಬಿಟ್ಟು ಹಂಗಂತೇವ್ನಿ. ಹೆಂಗೆ ಮಾಡೋದು ದೊಡವ?
ಅಯ್ಯೋ ಮಗ, ಮಾಡೋ ಕೆಲಸ ಇಲ್ಲ ನಿಮಗೆ, ಸುಮ್ಮನೆ ಇರ್ಲೇ ಬೇಡಕತ್ತೆ. ಹಂಗೆ ಅವಳು ಮದುವೆ ಆಗದೆ ಗಂಡ ಸತ್ತೋಗನೆ ಅಂತೆಲ್ಲ ನಾನು ಹೇಳ್ತಾ ಇರೋದು ಮಗ. ಅದು ಒಂದು ಒಳ್ಳೆ ಕೆಲಸವೇ ಅದು ನಾನು ಹೇಳೋದು. ಇವತ್ತು ಅವಳು ಭಾಳ ಮುರಿದೋಗದೆ, ಒಂದು ಭಾಳ ಕೊಟ್ಟರೆ ಪುಣ್ಯದ ಕೆಲಸವೇ. ಹಂಗೆ ಅನ್ಕೊಂಡು ಗೋವಿಂದನ ಮದುವೆ ಸುದ್ದಿನೇ ಎತ್ಪಡ್ಕೊಂಡ್ರಲ್ಲ. ಯಾಕೋ ಅವ್ನ ಗ್ರಾಹಕತಿನೇ ಸರಿಲ್ಲ, ಮದುವೆ ಅಂತ ಅವನು ಯಾವ ಸುಖನೂ ಅನ್ಭವಿಸ್ತಾ ಇಲ್ಲ. ಸುಮ್ಕಿರು, ಬರೀ ನಾವು ಮದ್ವೆಲಿ ಬರೀ ಮದುವೆ ಮದುವೆ ಅನ್ಕೊಂಡು ಸುಖಕ್ಕಿಂತ ಕಷ್ಟವೇ ಜಾಸ್ತಿ ಆಗದೆ. ಅದ್ರ ಮಧ್ಯದಲ್ಲಿ ತಿರ್ಗವ ಏನು ಮಾಡಕಪ್ಪ, ಏನು ಮಾಡ್ಬೇಕೆ? ತಿರ್ಗ ಮದುವೆ ಬೇಡಕ ಸುಮ್ಕಿಲ್ಲ. ಏನೋ ಉಣ್ಗು ಮಗನು ತಲೆ ಕೆಟ್ಟಾಗಿದ್ದಲ್ಲ ನಿಮಗೆ, ಬೇಡ ಅಂತ ಅಷ್ಟು ಬಗೆ ಅಂತ ಹೇಳಿದ್ರು ತಿರ್ಗಾ ಅದನ್ನೇ ಹೇಳ್ತೀಯಲ್ಲ.
ಹಂಗಲ್ಲ ಕಂದೊಡವ, ಎಷ್ಟು ದಿವ್ಸ ಗಂಟ ಹಂಗೆ ಅದಂದೊಡವ ಇವನು. ಒಂದು ಬೆನ್ನುದ್ ನೀರು ಏರ್ಬೇಡವಾ, ಕೈಗೆ ನೀರು ಕೊಟ್ಟು ಊಟಕ್ಕೆ ಇಕ್ಕರ್ ಬೇಡವಾ ಹೇಳಿ ನೀನೇ. ನಾವು ಎಷ್ಟು ದಿವ್ಸ ಕಂಟಿದ್ದವು ಆ ಒಯ್ಕಳನ್ನ? ಈಗ ನಾವು ಇರಾಗಂಟ ನೋಡ್ಕೊತೀವಿ ಅನ್ಕೋ, ನಾವು ಸತ್ತದ ಕಾಲಕ್ಕೂ ಒಂದು ಬಾಣ್ತನೋ ಬಸ್ರುತನೋ ಮಾಡಾರ್ಯಾರು? ಇವನು ಗಂಡಸು ಮಾಡೋಕ್ಕಾಗದ ಹೇಳಿ ನೀನೇ. ಅದಕ್ಕೆ ಯಾರಂಗೆ ಅಂದರು ಅಲ್ಲೊಂದು ಹೆಣ್ಣು ಅದೇ ತೆಂಕಲ್ ಕೊಲಪ್ಲಲ್ಲಿ ಆರು ತಿಂಗಳಿಗೆ ಮದುವೆದ ಆರು ತಿಂಗಳಿಗೆ ಗಂಡ ತೀರೋಗ್ಬಿಟ್ಟದೆ. ಗಂಡ ತೀರೋಗ ಅಲ್ಲೇ ಎರಡು ವರ್ಷ ಆಯ್ತಂತೆ. ಮನೇಲಿ ಇದ್ದದಂತೆ. ಆ ಹುಡ್ಗಿನ ಮದುವೆ ಆಯ್ಕಿಲ್ಲ ಅಂತಾನೆ ಅಂತಿರೋದಂತೆ. ಅವ್ರ ಅವ್ವ ಅಪ್ಪ ಮಾಡಬೇಕು ಅಂತಿದ್ದಾರಂತೆ. ಅದಕ್ಕೆ ನನಗೆ ಹಂಗಂದ್ರು ಯಾರೋ, ನಿಮ್ಮ ಗೋವಿಂದನಿಗೆ ಮಾಡ್ಕೊಂಡಿರ ಹೆಂಗೆ ಅಂತ.
ನಾನು ಇರ್ರಪ್ಪ ನಮ್ಮ ಮನೆಯವ್ರು ಕೇಳ್ತೀನಿ, ನೋಡೋದು ಅದು ಏನಂದರು ಅಂತ ಅಂದೀವ್ನಿ. ಹೆಂಗೆ ನಿಮ್ಮ ಹೆಂಗೆ ಮಾಡೋದವ ಸುಮ್ಮ ಕುಂತಿದ್ದೀರಿ ಹೇಳು.
ನಾನು ಏನು ಹೇಳನಪ್ಪ, ನಾನು ಎಣ್ಣೆನೇ ಹೇಳ್ದಕ್ಕಲ್ಲ ಅಕ್ಕೋರ್ಗೆಲ್ಲವ ಮಾಡೋದೆಲ್ಲಾರು ಹುಡುಕ್ಬಿಟ್ಟು ಒಂದು ತಡ್ಕಿ ಅಂತ. ಆ, ಅಕ್ಕ ಏನು ಮಾಡ್ರು ಒಪ್ತಾ ಇಲ್ಲ, ಬೇಡ, ಯಾವ ಮದುವೆನೂ ಬೇಡ, ಏನು ಬೇಡ, ಸುಮ್ಮನಿರು ಸುಮ್ಮನಿರು ಅಂತಾಳೆ. ಹೆಂಗೆ ಮಾಡೋದ ಕಾಣಕತ್ತ ಹೋಗು.
ದೊಡವ ಹೆಂಗೆ ಮಾಡೋದು ಹೇಳು ದೊಡವ.
ನನ್ನ ಅಭಿಪ್ರಾಯದಲ್ಲಿ ಬ್ಯಾಡವೇ ಬೇಡ ಅಂತ ಕಣ್ಮಗ, ಬ್ಯಾಡವೇ ಬೇಡ. ಹೆಂಗೋ ಈಕುಲ್ ನೋಡ್ಕೊಂಡು ಅಚ್ಚುಕಟ್ಟಾಗಿ ಮಕ್ಕಳು ಸಾಕೊಂಡು ಹೋಲಿ ಸುಮ್ಕಿರ್ಲಲ್ಲ. ಯಾವ ಮದುವೆ ಕಟ್ಕೊಂಡೇನಪ್ಪ, ಈಗ ಆಗ್ಬಿಟ್ಟು ಮದುವೆಗಳ ಅವನ ಕಡೆ ಸಾಕಲ್ವಾ? ಏನು ಓಸಿ ಸುಖವಾಗಿದ್ದಾನ? ಸುಮ್ಮನಿರು. ಒಂದಲ್ಲ ಅಂತ ಎರಡು ಮಾ ಎರಡು ಮದುವೆ ಅದ. ಇವತ್ತು ಹಿರಿಯೊಳಗೆ ಹಿರಿಯೊಳಗೆ ಎರಡು ಐಕ್ಳು, ಕಿರಿಯೋನ್ಗೊಂದು ಮಗ, ಆ, ಕಿ ಕಿರಿಯೊಳಗೆ ಅಲ್ಲಿ ಮೂರು ಐಕ್ಳು ಕೊಟ್ಬಿಟ್ಟು ಕೈಯ ಕೈನೂ ಕೊಟ್ಬಿಟ್ಟು ಹೋದ್ರು. ಇವತ್ತು ಹೆಂಗೋ ಸದ್ಯಕ್ಕೆ ನಾವೆಲ್ಲ ಇರೋದಕ್ಕೆ, ಈಗ ನೀನು ನೆರ್ತಿ, ನೀನು ಮನೆ ತುಂಬ ಜನ ಇರೋದಕ್ಕೆ ಹೆಂಗೋ ಮಗಿನ ಸಾಕವೈತೇವಿ. ಇಲ್ದೋಗಿರ್ ಗತಿ ಏನಪ್ಪ, ಗತಿ ಏನು ಹೇಳು? ಹಂಗೆ ಬೇಡ ಕಣ್ಮಗ, ಬೇಡವೇ ಬೇಡ, ಸವಾಸೆ ಬೇಡ. ಸುಮ್ಮನೆ ಅವ್ನು ಇರನ್ನ, ಸುಮ್ಮನೆ ಏನೇನೋ ಹೊರ್ಗಲ್ಸ್ಬಿಟ್ಟು ಸುಮ್ಮ ತಲೆಗೆ ಎಡ್ಸ್ಬೇಡ ನೀನು. ಸುಮ್ಮ ಬಾಯಿ ಮುಚ್ಕೊಂಡಿರೋದು ಕಲಿ ನೀನು, ಸರಿಯಾ? ನನಗೇನೋ ಅದ್ರ ಅದು ಸುದ್ದಿ ಎತ್ತದ ಹೋದ್ರೆ ಒಳ್ಳೇದು ಅನ್ಸ್ತದೆ. ಎಲ್ಲ ಇಲ್ವಪ್ಪ, ಇರೋ ಗಂಟ ಸಾಕೋದು ಮಕ್ಕಳನ್ನ. ನೀವಿಲ್ವ ನಿನ್ನ ಗಂಡ ಇರ್ತಿ ಸಾಕಿ ಸಾಕಿ ಇರೋ ಗಂಟ ಅಂಬ್ಲಿಯೋ ಗಂಜಿಯೋ ಬುಡಿ ಮಕ್ಳಿಗೆ. ಆ, ಒಂಚೂರ ಈಗ ನವ್ಯ ನೀರು ಹಾಕೊಂಡು ಒಂದು ವರ್ಷ ಹಾಕಿ ಬರ್ತದೆ. ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಓದಿದ್ರೆ ಅಚ್ಚುಕಟ್ಟಾಗಿ ಓದ್ಲಿ, ಓದ್ನಿಲ್ವಾ ಹದಿನೆಂಟು ವರ್ಷ ತುಂಬಿದ್ಮೇಲೆ ಮದುವೆ ಮಾಡಿ ಕಳಿಸಿ, ಹೊಸಿ ವಾಗ್ತಾನ ಗಿಕ್ತಾನ ಕಲ್ತ್ ಕಲ್ಸ್ಬಿಟ್ಟು ಮದುವೆ ಮಾಡಿ ಕಳ್ಸೋದು ಸರಿ ಆಯ್ತು. ಸುಮ್ಕಿರಪ್ಪ, ಬೇಡ ಬೇಡ ಕಲ, ಸಾಸಿವೆ ಬೇಡ. ಪಾಪ ಅವ್ನಿಗೆ ಯಾಕೋ ಕಣೆ ಮದುವೆ ಮೇಲೆ ಮದುವೆಲಿ ಅದೃಷ್ಟವೇ ಇಲ್ಲ. ಬರೀ ಕಾದಾಟ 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 ಅನ್ಕೊಂಡು ಬರೀ ಇದೇ ಹೋಗದೆ. ಸುಮ್ಮನಿರು, ಬೇಡ ಮಗ, ಅವೆಲ್ಲ ಆಸೆ ಮಾಡಕ್ ಹೋಗ್ಬೇಡ. ಇನ್ನೊಂದು ಮದುವೆಗಿದ್ವಿ ಅನ್ಕೊಂಡು ನಿನ್ಗೆ ಗೊತ್ತಾಗಕ್ಕಿಲ್ಲ.
ಹಂಗಾರೆ ಏನಂತ ಹೇಳಿ ಕಳ್ಸೋನೆ? ಬೇಡ ನಾವು ಮಾಡ್ಕೊಳಕಿಲ್ಲ ನಾನು. ಹೆಂಗುವೆವ ಪಾಪ ಒಂದು ಭಾಳ ಉಳ್ಸಿದ್ದು ಪುಣ್ಯನೂ ಸಿಕ್ಕೋದು ಪಾಪ, ಒಂದು ಭಾಳ ಕೊಟ್ಟಂಗೆ ಆಗದ ಹೆಣ್ಗೆ. ಆ ಹೆಣ್ಗು ಪಾಪ ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡದೆ ಆರು ತಿಂಗಳಂತೆ ಮದುವೆಯಾಗಿ ಪಾಪ ಗಂಡ ಆಕ್ಸಿಡೆಂಟಾಗಿ ತೀರೋಗ್ಬಿಡ್ತಂತೆ. ಅದಕ್ಕೆ ನೊಂದಿರ್ತವೆ ಅಂತೆ ಮಕ್ಳು ಮದುವೆ ಮಾಡ್ಕೊಬಂದಾಗ ಚೆನ್ನಾಗಿರ್ತವೆ ಅಂತ ಅಂದ್ಕೊಂಡೆ. ನೀನು ನೋಡ್ರೆ ಬಿಲ್ಕುಲ್ ಬ್ಯಾಡವೇ ಬೇಡ ಅಂತ ಕುಂತಿದ್ದೀಯಲ್ಲ. ನಾನು ಹೋಗಿ ನೋಡ್ಕೊಬಂದೀನಿ, ನೋಡೋಕ್ಕೂ ಲಕ್ಷಣವಾಗಿ ಅದೇ ಸುಮಾರಾಗಿ ಪರವಾಗಿಲ್ಲ. ನೀವು ನೋಡಿದ್ರೆ ಹಿಂಗಂತೀರಲ್ಲ ಬ್ಯಾಡವೇ ಬೇಡ ಅಂತ.
ನೋಡ್ಲ ಮಗ, ನನ್ನ ಅಭಿಪ್ರಾಯ ಏನು ಅಂದರೆ ಮದುವೆ ಸುದ್ದಿ ಎತ್ತಿದ್ದ ಹೋದೇ ಒಳ್ಳೇದು ಕಲ. ನಮ್ಮ ದೊಡವ ಹಿಂಗಂತಾಳ ನೋಡು, ನನ್ನ ಮಗನ ಹಂಗೆ ನಿಂತ್ಕೊಳ್ಳ ಅಂತ ನೀನು ಏನಾರು ಅನ್ಕೊ ಮನ್ಸಲ್ಲಿ, ಬ್ಯಾಡವೇ ಬೇಡ ಕಣ್ ಮಗ. ಏನು ಆಟವಪ್ಪ ಈ ಕಾಲದಲ್ಲಿ? ಏನು ಮಾಡಕ್ಕೆ, ಏನು ಎರ್ತಿ ಮಕ್ಕಳು ಸಾಕ್ತೀವಿ ಅಂದರೆ ಸುಲಭ ಮಗ, ಹೇಳ್ತೀಯಲ್ಲ ನೀನು? ಆ ಈಗ ಇಬ್ಬರ ಕಟ್ಕೊಂಡು ಅನ್ಭವಿಸಿ ಸಾಕಕ್ಕಿಲ್ವ ಅವನು? ತಿರ್ಗಾ ಇನ್ನೊಬ್ಳು ಬೇರೆ ಕಟ್ಕೊಂಡು ಅನ್ಭವಿಸ್ಬೇಕಾ? ಸುಮ್ಮನೆ ಇಲ್ದೋದೆಲ್ಲ ತೊಟ್ಲು ತಟ್ಬೇಡ, ಶುರು ಮಾಡಬೇಡ ನೀನು ಮನೇಲಿ ಮಗ. ಸುಮ್ಮನೆ ಇರೋದು ಕಲಿ. ಇವಳು ಹಂಗೆ ಅಂತಿದ್ಲು, ಕ್ಯಾಪಲ ಸೇರ್ಸಿ ಹೊಡ್ಬಿಡೋಣ ಅನ್ಸ್ಬಿಡ ನನಗೆ. ನಾನು ಮೊದಲೇ ಬ್ಯಾಡವೇ ಬೇಡಕಲ್ಲ.
ಲತ್ತನ ಮದುವೆ ಮಾಡ್ಕೋಬೇಕಾರೆ ಬ್ಯಾಡ ಬೇಡ ಅಂದೆ. ಗೋವಿಂದನಿಗೆ ಎರಡನೇ ಮದುವೆ ಮಾಡ್ಕೋಬೇಕಾರೆ ಬೇಡ ಕಣ್ ಮಗ, ಹೆಂಗೋ ಇಕ್ಳು ಸಾಕೊಂಡು ಹೋಗ್ಕಾಯ್ತದೆ ಅಂತ ಅವನು ಹಂಗಂದ. ಬೇಡ ನಾನು ಆಯ್ಕಿಲ್ಲಕಂತ ಬಿಡಿ ಮದುವೆ, ನಾನು ನನ್ಗೆ ಬೇಡವೇ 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 ಬೇಡ ಅಂತ. ಇವತ್ತು ಅವತ್ತು ಮಾಡಲಿಲ್ಲ ಅಂದ್ರೆ ಇವತ್ತು ನಿಮ್ದು ಕೆಲಸ ಆಗೋದು. ಈಗ ಈಗ ನೋಡಪ್ಪ ಯಾವ ಮಟ್ಟಕ್ಕೆ ಆಯ್ತು ಅಂದ್ಬಿಟ್ಟು ಈಗ ಈ ಹಸ್ ಮಗಿನ ಬಿಟ್ಬಿಟ್ಟು ಅವಳು ಓಡೋದ್ಲು. ಈ ಮಗಿನ ನೋಡ್ಕೊಳಕ್ಕೆ ಎಷ್ಟು ಕಷ್ಟ ಆಯ್ತಿರೋದು. ಏನು ಅನ್ನ ಉಣ್ಣ ಮಗು ಅನ್ನ ಇಟ್ಬಿಟ್ಟು ಕುಣ್ಸೋದ ಕಣೋ, ಇಲ್ಲ ಉಣ್ಸೋದು ನಾವೇನಕ್ಕೆ? ಮೂರು ತಿಂಗಳು ಮಗ, ಅದು ತಾಯಿಯಾರು ಕುಡಿಕೊಂಡಿರ್ಬೇಕಾಗಿದ್ದು ಪಾಪ. ಈಗ ಹಸಿನ ಕುಡ್ಕೊಂಡು ಕಾಲ ಕಳೀತದೆ. ಹಂಗೆ ಬೇಡ ಕಣಪ್ಪ, ಸವಾಸೆ ಬೇಡ, ಸುಮ್ಮನಿರ್ಲ ಸುಬ್ಬ ನೀನು, ನಿನ್ಗೆ ಗೊತ್ತಾಗಕ್ಕಿಲ್ಲ. ನೋಡ್ಬೋದಾಗಿತ್ತು ಕಣಕ ಒಂದ್ಸತಿ ಹೋಗಾರೆಯ. ಯಾಕವ ಯಾಕೆ ನೋಡಿ ಹೋಗೊಂದ್ಸತಿ, ಏ ನಿನಗೂ ಮಾನ ಬರೋದಿಲ್ಲ ಕತಾಕು, ಏನು ಚಂದುಣೆ ಥೂ, ಬೇಡ ಬೇಡ, ಅದು ಸವಾಸೆ ಬೇಡ ಕಣವ. ಏನೋ ಬಿಲ್ಕುಲ್ ಇಷ್ಟ ಇಲ್ಲ ಮದುವೆ ಮಾಡೋದು ಕಣೆ. ಸುಮ್ಮನೆ ಏನು ಉದ್ದಿನ ಉದ್ದಕ್ಕೂ ಬಂದವರು ಓಡೋಗೋದಂತೆ, ಮದುವೆ ಮಾಡ್ಕೊಂಡು ಮಾಡ್ಕೊಂಡು ಕೂತ್ಕೊಳಕ್ಕದ ಮಾಡಿ ಬಂಗ್ವ ಬೇಡಕತ್ತೆ. ಸರಿ ಬಿಡ್ಲ ಮಗ, ಇನ್ನೊಂದು ದೊಡ್ಡವನೇ ಬೇಡ ಅಂತಾಳಲ್ಲ, ಹಂಗನ್ಬಿಡೋ, ಯಾರು ತೋರಾಕ್ತಾರೋ
ಏ ಮರಿ ಕಡೆಕೋ ಸಿದ್ದರಾಮಣ್ಣ, ಆವತ್ತು ಅವಣ್ಣ ತೆಂಕಲ್ಕೊಪ್ಳಿಗೆ ಮರಿ ತರಕ್ಕೆ ಅಂತ ಹೋಗಿತ್ತಂತೆ. ಹಾಗಾದ್ರೆ ಯಾರಂಗೆ ಅಂದ್ರಂತೆ ಇವರು. ಅದು ಹೆಂಗೆ ಹೆಂಗೆ ವಿಚಾರಿಸಿದ್ನೋ ಗೊತ್ತಿಲ್ಲಪ್ಪ. ಒಟ್ಟು ಕಾಲೊಂದು ಹುಡುಗಿ ಅದೇ, ನಿಮ್ಮ ಹುಡ್ಗಿಗೆ ನಿಮ್ಮ ಹುಡ್ಗನ್ಗೆ ಆಯ್ತದೆ ಬಾ ಓಟ್ ಬರೋದ ಅಂದ್ಬಿಟ್ಟು ಅವತ್ತು ಕರ್ಕೊ ಹೋಗಿತ್ತು. ನೆನೆ ದಿವಸ ಹೋಗಿದ್ದೆ, ಹೋಗಿ ನೋಡಿದೆ ಹುಡುಗಿಯ. ನನಗೇನೋ ಮನ್ಸಿಗೆ ಒಂಚೂರು ಸಮಾಧಾನ ಆಯಿತು. ಈಗ ನೀವು ನೋಡ್ರಿ ಬೇಡವೇ ಬೇಡ ಅಂತಿದ್ರೆ ಬಿಲ್ಕುಲ್ ಬೇಡ ಅಂತ. ಹ್ಞೂ ಬಿಡತ್ತಾಗೆ ಹೇಳ್ಬಿಡ್ತೀನಿ ಸಿದ್ದರಾಮಣ್ಣಗೆ, ಬೇಡವ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತೀನಿ ಬಿಡು.
ಹೇಳಲ್ಲ, ಹೇಳೋಗಿ ಬೈಕುಲ್ನ ಸಾಕು ಸಾಕು ಹೋಗಪ್ಪ, ಯಾವ ಮದುವೆ ಬೇಡ ಯಾವ ಮುಂಜಾನೆ ಬೇಡ, ಈಗ ಆಗಿ ಅನ್ಭವಿಸ್ತಾರದೆ ಸಾಕು.
ಹೇಳ್ಬಿಡ್ತೀನಿ ಬಿಡತ್ತಾಗೆ. ಈ ಹಂಗಾರಲ್ಲಿ ಒಯ್ದು ನೋಡೋರು ನನಗೆ ಹೊಟ್ಟೆ ಉರಿತದೆ ಕಂದಡವ ಪಾಪ. ಅಯ್ಯೋ ಬಡ್ಡೆತ್ತವು ದೇಲ್ ಕೂತಿದ್ವು ಮನಾಳ್ ಬಡ್ಡೆವು. ಆ ಕಾಳಿ ಬಂದಿದ್ಲಂತಲ್ಲ ಯಾಕೆ ಮನೆ ಆಳಿ
ಅದು ಏನೋ ಕಾಣಕ್ಕಲ್ಲ, ನಾನು ಚಿತ್ರ ಸಾವಿರ ತಕೊಂಬಂತವಿದ್ದೆ, ಬಂದಿದ್ಲಂತಪ್ಪ ಮಗಳು ಕರ್ಕ ಬಂದು ಬಿಡಕ್ಕೆ.
ಮಾನ ಮರುವುದಿಲ್ವಾ ಅವ್ರಿಗೆ? ಥೂ ಅಲ್ಲಕಂದೊಡವ, ಇವ್ನು ಬಿಟ್ಬಿಟ್ಟು ಹೋಗ್ಬಿಟ್ಟೇನಾರ ಹಂಗೆ ಇದ್ರ ಬೇಕಾರೆ ಅಯ್ಯೋ ತಡಿ ಇವ್ನು ನೆನಪಲ್ಲಿ ಹಂಗೆ ಕುಂತವಳಲ್ಲ, ಹೋಗಿ ಕರ್ಕೊಬಂದು ಮನೆ ಒಳಗೆ ಭಂಗ ಮಾಡ್ಸದ ಅನ್ಬೋದು. ಅವು ಯಾರಿಗೂ ಮದುವೆ ಆಗಿ ಒಂದು ಮಗಿನ ಎತ್ತಿರೋಳ್ನ ನಾವು ಕರ್ಕೊಬಂದು ಕು ಇರ್ಸ್ಕೊಂಡ್ರೆ ಜನ ಉಗ್ಯಕಿಲ್ ಕ್ಯಾಕರ್ಸ್ ಮಕ್ಕೆ ನಮಗೆ ಉಗ್ಯಕಿಲ್ ದೊಡವ, ಇವ್ರಂತ ಮಾನ್ಗೆಟ್ ಬಡ್ಡೆ ಹಾಕ್ಲು ಅಂತ ಉಗ್ಯಕಿಲ್ವಾ?
ಉಗಿದಾನೆ ಇದ್ದಾರಪ್ಪ, ಉಗಿದಾನೆ ಮುದ್ದು ಸರ ಉಗಿತಾರೆ.
ಒಳ್ಳೆ ದರ್ದ್ರ ಬಡ್ಡೆ ಹಾಕ್ಲು ಕಣ ಹಾಕು, ಒಳ್ಳೆ ದರ್ದ್ರ ಬಡ್ಡೆ ಹಾಕ್ಲು ಸವಾಸ ಆಗೋಯ್ತು ಕಣ. ಥೂ
ಅಯ್ಯೋ ಏನು ಮಾಡೋಕ್ಕಾಗದು ಹೋಗಪ್ಪ ತಗೆ, ಅವ್ರ ಪಡ್ಕೊ ಬಂದಿರೋದು ಯಾರು ಕೊಡಂಗಿಲ್ಲದ, ನಾವೇ ಅನ್ಭವಿಸ್ಬೇಕು ತಾನೆ, ಹೋಗು ಏನು ಮಾಡೋಕ್ಕಾಗಿಲ್ಲ.
ಚೂರ ಊಟ ಪಾಠಕ್ಕೆ ನಿಗುವಂಗೆ ನೋಡ್ಕೊಳ್ಳಿ ಅವನ್ನ. ಊಟ ಗೀಟ ಆಮೇಲೆ ಅಂಗಡಿ ಮೇಲೆ ಕೂತೀನಿ ಅನ್ಕೊಂಡು ಹಂಗೆ ಕೂತ್ಕೊಬಿಟ್ಟನು ಊಟನೂ ಮಾಡ್ದಂಗೆ.
ಇಲ್ಲ ಇಲ್ಲ ಕೊಡ್ತೀವಿ ಕೊಡ್ತೀವಿ ಕ ಸುಮ್ಕಿರು, ಒತ್ತೊತ್ತು ತಗೊಂಡೋಗಿ ಕೊಡ್ತೀವಿ. ಅವನು ಒಂದ್ಸತಿ ಬತ್ತಾನೆ ಮಗಿ ನೋಡಕ್ಕೆ, ಐಕುಳ್ಗಳು ಮಾತಾಡ್ಸ್ಕೊಂಡು ಹೋಗಕ್ಕೆ ಅನ್ಕೊಂಡು ಬತ್ತಾನಕ ಸುಮ್ಕಿರು. ಹೊಸಿ ನಿಗ್ವಾಗ ಅವನೇ ಕಣ ಈಗ, ಆಗ ಒಂಥರ ಸಪ್ಕಿರನಿ ಯಾವಾಗಲೂ, ಈಗ ಮಾತ್ರ ನಗ್ನಗಿತ್ತ ಅವನೇ ಕಣ ಸುಮ್ಕಿಲ್ಲ. ಅಯ್ಯೋ ಅಭ್ಯಾಸ ಆಯ್ತದೆ, ಏನು ಮಾಡೋಕ್ಕಾಗಿಲ್ಲ.
ಹೆಂಗೋ ಚೆನ್ನಾಗಿರ್ಲಿ ಬಿಡ್ದೊಡವ. ಸರಿ ಮತ್ತೆ ಹೋಗ್ಬಿಟ್ಟು ಸಿದ್ದರಾಮಣ್ಣಗೆ ಹೊಟ್ಟು ಬರ್ತೀನಿ ನಮ್ಮ ನಿಂಗಂತವ್ರೆ ಅಂತ.
ಹ್ಞೂ ಹಂಗನ್ನೋಗಪ್ಪ, ಇನ್ನೇನು ದಡವ ಬೇಡ ಬೇಡ ಅಂತಲ್ಲ, ಇನ್ನೇನು ಮಾಡೋಕ್ಕಾಗದು.
ಸರಿ ಸರಿ ಆಯ್ತು, ನೋಡಕ್ಕಾಯ್ತದ ಬಿಡವತ್ತಾಗಿ ಇನ್ನೇನು ಮಾಡಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.